ಸ್ನೇಹಿತರೆ, ಸದ್ಯಕ್ಕೆ ಕರ್ನಾಟಕ ಕಾಂಗ್ರೆಸ್ನ ಪರಿಸ್ಥಿತಿ ಒಂದು ರೀತಿ ಅತಿ ಅಣ್ಣಂತಾಗಿದೆ. ಮೇಲೆಲ್ಲ ತಳುಕು ಒಳಗೆಲ್ಲ ಉಳುಕು ಅನ್ನೋ ಪರಿಸ್ಥಿತಿಗೆ ಬಂದು ಇದೀಗ ಕಾಂಗ್ರೆಸ್ ನಿಂತಿದೆ ಅಂದರೆ ತಪ್ಪಾಗೋದಿಲ್ಲ. ಒಂದು ಕಡೆ ಸಿದ್ದರಾಮಯ್ಯ ಬಣ, ಇನ್ನೊಂದು ಕಡೆ dkshivakumar ಬಣ. ಮೇಲ್ನೋಟಕ್ಕೆ ಎಲ್ಲವೂ ಕೂಡ ಸರಿಯಾಗಿದೆ ಅನ್ನೋ ಒಂದು ರೀತಿಯ ಭಾವನೆ ಬರೋ ಥರ ನಡ್ಕೊಳ್ತಾ ಇದ್ರೆ, ಇನ್ನೊಂದು ಕಡೆ ಒಳ ಒಳಗೆ ಎರಡೂ ಬಣಗಳ ನಾಯಕರು ಪರಸ್ಪರ ಕತ್ತಿ ಮಸಿಸ್ತಾ ಇರ್ತಕ್ಕಂಥದ್ದು ಇದು ಬಹಿರಂಗವಾಗೋದಕ್ಕೆ ಇನ್ನು ಬಹಳ ದಿನ ಬೇಡ ಅನ್ನುವ ಒಂದು ಚರ್ಚೆಗಳು ಕೂಡ ಈಗ ಆರಂಭವಾಗಿದ್ದಾವೆ. ಹೊಸ ವರ್ಷದ ಆಚರಣೆಯ ನೆಪದಲ್ಲಿ ಅಮೆರಿಕ ಪ್ರವಾಸವನ್ನು ಕೈಗೊಂಡಿದ್ದಂತಹ dkshivakumar ಅನುಪಸ್ಥಿತಿಯಲ್ಲಿ ಇತ್ತ ಕಡೆ ಸಿದ್ದು ಬಣದ ahinda ನಾಯಕರೆಲ್ಲ ಸೇರಿ ಒಂದು dinnermeeting ಅನ್ನು ಮಾಡಿರ್ತಕ್ಕಂಥದ್ದು ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿಸಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ dkshivakumar ಕೂಡ ಈ ಒಂದು ಮೀಟಿಂಗಿಗೆ ಕೌಂಟರ್ ಕೊಡುವ ನಿಟ್ಟಿನಲ್ಲಿ ತನ್ನ ಬೆಂಬಲಿಗರಾಗಿರ್ತಕ್ಕಂಥ ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಚಲುವರಾಯಸ್ವಾಮಿ ಅವರ ಮನೆಯಲ್ಲಿ ಒಕ್ಕಲಿಗ ಸಮುದಾಯದ ಶಾಸಕರು, ಮಾಜಿ ಶಾಸಕರು ಹಾಗೂ ಮಂತ್ರಿಗಳ ಮೀಟಿಂಗನ್ನು ನಡೆಸೋದ್ರ ಮೂಲಕ ನಾನು ಕೂಡ ಎಲ್ಲಕ್ಕೂ ಸಿದ್ಧ ಅನ್ನುವ ಒಂದು ಸ್ಪಷ್ಟ ಸಂದೇಶವನ್ನು ರವಾನಿಸ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಈ ನಡುವೆ ಕಾಂಗ್ರೆಸ್ ನಾಯಕರ ಮನಸ್ಥಿತಿ ಯಾವ ರೀತಿ ಇದೆ ಅಂದರೆ, ಕಣ್ಣಿಗೆ ಕಣ್ಣು ಮುಯಿಗೆ ಮುಯಿ ಅನ್ನೋ ರೀತಿಯ ವರ್ತನೆಗೆ ಬಂದು ನಿಂತಿದ್ದಾರೆ. ನಮ್ಮ ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ನಮ್ಮ ಎದುರಿಗಿರ್ತಕ್ಕಂಥ ಇನ್ನೊಬ್ಬನ ಎರಡೂ ಕಣ್ಣು ಹೋಗಬೇಕು ಅನ್ನುವ ಪರಿಸ್ಥಿತಿಗೆ ಇದೀಗ ಕಾಂಗ್ರೆಸ್ ನಾಯಕರು ಬಂದಿದ್ದು, ಇದೇ ರೀತಿಯ ಒಂದು ಗೊಂದಲ ಕಾಂಗ್ರೆಸ್ನಲ್ಲಿ ಮುಂದುವರೆದಿದ್ದೇ ಆದರೆ ಅದು ರಾಜ್ಯದ 138ಕ್ಕೂ ಹೆಚ್ಚು ಶಾಸಕರ ಬಲವನ್ನು ಹೊಂದಿರತಕ್ಕಂಥ ಕಾಂಗ್ರೆಸ್ನ ಒಂದು ಸರ್ಕಾರದ ಅಸ್ತಿತ್ವಕ್ಕೆ ಬಹುದೊಡ್ಡ ಒಂದು ಎಳ್ಳು ನೀರನ್ನು ಬಿಡ್ಬೋದು ಅನ್ನುವ ಚರ್ಚೆಗಳು ಕೂಡ ಆರಂಭಗೊಂಡಿದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ನಿಜಕ್ಕೂ ಕೂಡ ಸದ್ಯದ ಕಾಂಗ್ರೆಸ್ನ ಪರಿಸ್ಥಿತಿ ಏನಾಗಿದೆ, ಈ ಬಡ ರಾಜಕಾರಣ ಯಾವ ಮಟ್ಟಕ್ಕೆ ಹೋಗಿ ನಿಲ್ಲುತ್ತೆ ಒಂದ್ಸರಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ನಲ್ಲಿ ಪ್ರಮುಖವಾಗಿ ಎರಡು ಬಣಗಳಿದ್ದಾವೆ. ಇನ್ನೊಂದು ಬಣ ಇದೆ, ಅದು ತಟಸ್ಥ ಬಣ, ಪಕ್ಷನಿಷ್ಠ ಬಣ. ಇದರಲ್ಲಿ ಅತ್ಯಂತ ಪ್ರಮುಖವಾಗಿ ಸಿದ್ದರಾಮಯ್ಯ ನೇತೃತ್ವದ ahinda ನಾಯಕರ ಒಂದು ಬಣ ಈಗಾಗಲೇ ಅತ್ಯಂತ ಆಕ್ಟಿವ್ ಆಗಿದ್ದು, dkshivakumar ಮುಖ್ಯಮಂತ್ರಿ ಆಗುವ ಆಸೆಗೆ ಒಂದು ಬ್ರೇಕ್ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಪದೇ ಪದೇ ಮೀಟಿಂಗ್ಗಳನ್ನು ನಡೆಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾನೆ ಬಂದಿದ್ದೀವಿ. ಸತೀಶ್ ಜಾರಕಿಹೊಳಿ ಅವರಂತೂ ಒಂದು ಹೆಜ್ಜೆ ಮುಂದೋಗಿ DK ಶಿವಕುಮಾರ್ಗೆ ಇರ್ತಕ್ಕಂಥ ಎರಡೂ ಅಧಿಕಾರವನ್ನು ಕಿತ್ಕೊಳ್ಬೇಕು ಅನ್ನುವ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಒಂದು ಕಡೆ dkshivakumar ಎರಡು ಪ್ರಮುಖ ಹುದ್ದೆಗಳನ್ನು ರಾಜ್ಯ ಮತ್ತು ಸರ್ಕಾರ ಮತ್ತು ಪಕ್ಷದಲ್ಲಿ ಹೊಂದಿದ್ದಾರೆ ಅನ್ನೋ ಕಾರಣಕ್ಕೆ ಎರಡರಲ್ಲಿ ಒಂದು ಹುದ್ದೆಯನ್ನು ಅವರು ರಾಜೀನಾಮೆಯನ್ನು ಕೊಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ರೆ, ಇನ್ನೊಂದು ಕಡೆ dkshivakumar ಯಾವುದೇ ಕಾರಣಕ್ಕೂ ರಾಜ್ಯದ ಮುಖ್ಯಮಂತ್ರಿ ಆಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಕೂಡ ನಡೆಸ್ತಾ ಇದ್ದಾರೆ.
ಈಗಾಗಲೇ ಸಿದ್ದರಾಮಯ್ಯನವರ ಅಧಿಕಾರ ಹಂಚಿಕೆಯ ಪ್ರಕಾರ ಸಿದ್ದರಾಮಯ್ಯನವರ ಅವಧಿ 2 ವರ್ಷ ಮುಗಿದ ನಂತರ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು. ಆ ಮೂಲಕ kpcc ಅಧ್ಯಕ್ಷ, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ dkshivakumar ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಲೆಕ್ಕಾಚಾರದಲ್ಲಿ dkshivakumar ಬೆಂಬಲಿಗರಿದ್ದಾರೆ. ಆದರೆ ಇನ್ನು 2 ವರ್ಷ ಅವಧಿ ತುಂಬೋದ್ರೊಳಗೆ ಈಗಾಗಲೇ ಕಾಂಗ್ರೆಸ್ನ ಬಣ ರಾಜಕಾರಣ ತಾರಕಕ್ಕೇರಿದೆ. ಒಂದು ಕಡೆ dkshivakumar ಅವರು ತಾನು ಅತಿಯಾಗಿ ನಂಬತಕ್ಕಂಥ ನೊಣವಿನಕೆರೆ ಸ್ವಾಮೀಜಿ ಅವರು ಹೇಳಿದ್ದಾರೆ ಅನ್ನುವ ಮಾತನ್ನು ಆಧರಿಸಿ ಈ ಜನವರಿ ಅಂತ್ಯದೊಳಗೆ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನೊಣವಿನಕೆರೆ ಸ್ವಾಮೀಜಿ ಸ್ಪಷ್ಟವಾಗಿ dkshivakumar ಅವ್ರಿಗೆ ಹೇಳಿದಾರಂತೆ, ನೀವು ಈ ಜನವರಿಯ ತಿಂಗಳ ಅಂತ್ಯದೊಳಗೆ ಮುಖ್ಯಮಂತ್ರಿ ಆದರೆ ನಿಮ್ಮ ಮುಖ್ಯಮಂತ್ರಿ ಹಾದಿ ಸುಗಮವಾಗಿರುತ್ತೆ, ಅದಾದ ನಂತರ ನೀವು ಮುಖ್ಯಮಂತ್ರಿ ಆಗುವ ಪ್ರಯತ್ನಕ್ಕೆ ಕೈ ಹಾಕಿದರೆ ಅದು ನಿಮಗೆ ಕಠಿಣ ಸವಾಲಾಗ್ಬೋದು ಅನ್ನುವ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಲಭ್ಯವಾಗ್ತಿದ್ದು, ಆ ಕಾರಣಕ್ಕೆ dkshivakumar ನಾನು ಅರ್ಜೆಂಟಾಗಿ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸನ್ನು ಇಟ್ಕೊಂಡು ಈಗ ಅದಕ್ಕೆ ತಕ್ಕಾದಂತಹ ವೇದಿಕೆಯನ್ನು ಕೂಡ ಸಿದ್ಧ ಮಾಡ್ಕೊಳ್ತಿದ್ದಾರೆ. ಸರ್ಕಾರದ ಪ್ರತಿಯೊಂದು ವಿಚಾರಕ್ಕೂ ಕೂಡ dkshivakumar ತಲೆ ಹಾಕ್ತಾರೆ ಅನ್ನೋ ಕಾರಣಕ್ಕೆ ಇದೀಗ ಸಿದ್ದರಾಮಯ್ಯ ಬಣದ ಪ್ರಮುಖ ನಾಯಕರು dkshivakumar ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅನ್ನುವ ಒಂದು ಮಾತುಗಳು ಕೇಳಿ ಬರ್ತದವೆ. ಅದರಲ್ಲೂ ಕೂಡ ಬೆಳಗಾವಿ ಜಿಲ್ಲಾ ರಾಜಕಾರಣದ ಸಂಬಂಧಪಟ್ಟಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಬಲಪಡಿಸಬೇಕು, ಆ ಮೂಲಕ ಸತೀಶ್ ಜಾರಕಿಹೊಳಿ ಅವರ ಓಟಕ್ಕೆ ಬ್ರೇಕ್ ಹಾಕಬೇಕು ಅನ್ನುವ ಕಾರಣಕ್ಕೆ ಈಗಾಗಲೇ dkshivakumar Belagavi ಜಿಲ್ಲೆಯ ಎಲ್ಲ ಹಂತದ ಒಂದು ರಾಜಕಾರಣದಲ್ಲೂ ಕೂಡ ಕೈಯಾಡಿಸ್ತಾ ಇರತಕ್ಕಂಥದ್ದು ಈಗ ಸತೀಶ್ ಜಾರಕಿಹೊಳಿ ಅವರ ಕೋಪಕ್ಕೆ ಕಾರಣ ಆಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಇದೇ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಮೊನ್ನೆ 35ಕ್ಕೂ ಹೆಚ್ಚು ಶಾಸಕರ ಒಂದು ಮೀಟಿಂಗ್ ನಡೆದಿರ್ತಕ್ಕಂಥದ್ದು ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನೊಂದು ಕಡೆ ಈ ಇಬ್ಬರು ಎರಡೂ ಬಣದ ಪ್ರಮುಖ ನಾಯಕರು ಅಂದರೆ ಒಂದು ಕಡೆ ಸತೀಶ್ ಜಾರಕಿಹೊಳಿ, ಇನ್ನೊಂದು ಕಡೆ dkshivakumar ಯಾವ ಮನಸ್ಥಿತಿಗೆ ಬಂದಿದ್ದಾರೆ ಅಂದರೆ, ನಮಗೆ ಅಧಿಕಾರ ಸಿಗದೆ ಈ ಹೋದರೆ ಈ ಸರ್ಕಾರನೇ ಇರೋದು ಬೇಡ, ಈ ರೀತಿಯ ಮೈಂಡನ್ನು ಸೆಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಮಾತುಗಳು ಈಗಾಗಲೇ ಕೇಳಿ ಬರ್ತಾ ಇದ್ದಾವೆ. ಒಂದು ವೇಳೆ ಸಿದ್ದರಾಮಯ್ಯನವರು ಎಷ್ಟು ದಿನಗಳ ಕಾಲ ರಾಜ್ಯದ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಾರೋ ಅಷ್ಟು ದಿನ ಮಾತ್ರ ಕಾಂಗ್ರೆಸ್ ಸರ್ಕಾರ ಸೇಫ್ ಅನ್ನುವ ಭಾವನೆ ಈಗಾಗಲೇ ಬರ್ತಾ ಇದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿತಕ್ಕಂಥ ಪರಿಸ್ಥಿತಿ ಬಂದರೆ ಆಗ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಬಣ ರಾಜಕಾರಣ ಬಹಿರಂಗವಾಗಿ ಸ್ಫೋಟಗೊಳ್ಳುತ್ತೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದು, ಆ ನಿಟ್ಟಿನಲ್ಲಿ ಎರಡೂ ಬಣದ ಪ್ರಮುಖ ನಾಯಕರು ಇದೀಗ ಕಾಂಗ್ರೆಸ್ನಲ್ಲಿರ್ತಕ್ಕಂಥ 138 ಶಾಸಕರಲ್ಲಿ ತಮ್ಮ ತಮ್ಮ ಬೆಂಬಲಿಗರ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಮೇಲ್ನೋಟಕ್ಕೆ ಸಿದ್ದರಾಮಯ್ಯ ಬಣದ ಒಂದು ಶಾಸಕರ ಸಂಖ್ಯೆ ಹೆಚ್ಚಾಗಿದೆ ಅನ್ನುವ ಭಾವನೆ ಬಂದರೂ ಕೂಡ dkshivakumar ತನಗೆ ಏನು ಸರ್ಕಾರಕ್ಕೆ ಅಪಾಯ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಶಾಸಕರ ಬಲವನ್ನು ಈಗಾಗಲೇ ರೆಡಿ ಮಾಡ್ಕೊಳ್ಳೋದಕ್ಕೆ ತಯಾರಿಯನ್ನು ಮಾಡ್ಕೊಳ್ತಿದ್ದಾರೆ. ಅಂದರೆ ಸುಮಾರು 53ರಿಂದ 54 ಶಾಸಕರಿದ್ದರೆ ಅವರು ಪಕ್ಷವನ್ನು ತೊರೆದು ಹೊರಗೆ ಬಂದು ಬಿಜೆಪಿಯೊಂದಿಗೋ ಅಥವಾ ಇನ್ನೊಂದು ಬೇರೆ ಲೆಕ್ಕಾಚಾರವನ್ನು ಮಾಡಿ ಸರ್ಕಾರವನ್ನು ಮಾಡ್ಬೋದು ಅನ್ನುವ ಲೆಕ್ಕಾಚಾರ ಇದೀಗ dkshivakumar.
ಇದೇ ರೀತಿಯ ಲೆಕ್ಕಾಚಾರವನ್ನು sathishjarakiholi ಅವರು ಕೂಡ ಹಾಕೊಂಡಿದ್ದು, ಈಗಾಗಲೇ ತಮ್ಮ ಜೊತೆಗೆ 50ಕ್ಕೂ ಹೆಚ್ಚು ಶಾಸಕರಿದ್ದಾರೆ ಅನ್ನುವ ಒಂದು ಶಾಸಕರ ಹೆಸರುಗಳ ಸಮೇತ ಪಟ್ಟಿಯನ್ನು ಕೂಡ ಹೈಕಮಾಂಡ್ ನಾಯಕರಿಗೆ ತಲುಪಿಸಿ ಬಂದಿದ್ದಾರೆ ಅನ್ನುವ ಒಂದು ಮಾತುಗಳು ಕೇಳಿ ಬರ್ತದವೆ. ಇನ್ನೊಂದು ಕಡೆ ಮೇಲ್ನೋಟಕ್ಕೆ ನಾನು ಸಿದ್ದರಾಮಯ್ಯ ಬೆನ್ನಿಗೆ ಯಾವಾಗಲೂ ನಿಲ್ತೀನಿ, ಹಿಂದೆ ಇದ್ದೆ, ಈಗಲೂ ಇದ್ದೀನಿ, ಮುಂದೆ ಇರ್ತೀನಿ ಅನ್ನುವ ಮಾತನ್ನು ಬಹಿರಂಗ ಹೇಳಿಕೆ ವೇದಿಕೆಗಳಲ್ಲಿ ಹೇಳಿಕೆ ಕೊಡ್ತಕ್ಕಂಥ dkshivakumar ಒಳಗೊಳಗೆ ಸಿದ್ದರಾಮಯ್ಯನವರನ್ನ ತಕ್ಷಣಕ್ಕೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನುವ ಪ್ರಯತ್ನ ಮಾಡ್ತಿರೋದಂತೂ ಸತ್ಯ. ಈ ಮುಖ್ಯಮಂತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಕ್ಕಲಿಗ ಸಮುದಾಯದ ಸ್ವಾಮೀಜಿ ಆಗಿರ್ತಕ್ಕಂಥ ಚಂದ್ರಶೇಖರನಾಥ್ ಸ್ವಾಮೀಜಿ ಅವರು ಮೊದಲಿಗೆ ಈ ವಿಚಾರವನ್ನು ತೆಗೆದು ಬಹಿರಂಗವಾಗಿಯೇ ಸಿದ್ದರಾಮಯ್ಯನವರಿಗೆ ಸವಾಲನ್ನು ಹಾಕಿದ್ದನ್ನು ನಾವು ನೋಡಿದ್ವಿ. ಈಗ ಒಕ್ಕಲಿಗ ಸಮುದಾಯದ ಶಾಸಕರು, ಸಚಿವರು ಮತ್ತು ಮಾಜಿ ಶಾಸಕರ ಒಂದು ಸಭೆಯನ್ನ ನಡೆಸೋದ್ರ ಮೂಲಕ ಸಿದ್ದು ಬಣಕ್ಕೆ ಸರಿಯಾದ ಟಕ್ಕರನ್ನು ಕೊಡ್ತಕ್ಕಂಥ ಪ್ರಯತ್ನಕ್ಕೂ ಕೂಡ dkshivakumar ಕೈ ಹಾಕಿರ್ತಕ್ಕಂಥದ್ದು ಬಹಿರಂಗ ಸತ್ಯ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಸಿದ್ದು ಬಣ ಪದೇ ಪದೇ ಮೀಟಿಂಗನ್ನು ಸೇರೋದ್ರ ಮೂಲಕ dkshivakumar ಅವರ ಒಂದು ಓಟಕ್ಕೆ ಬ್ರೇಕ್ ಆಗ್ತಕ್ಕಂಥ ಪ್ರಯತ್ನವನ್ನು ಇಷ್ಟೊಂದು ಬಾರಿ ಮಾಡಿದರೂ ಕೂಡ dkshivakumar ಅದಕ್ಕೆ ತಕ್ಕಂಥ ಕೌಂಟರನ್ನು ಕೊಡುವ ಪ್ರಯತ್ನವನ್ನು ಈ ಕ್ಷಣದವರೆಗೂ ಕೂಡ ಮಾಡಿರಲಿಲ್ಲ. ಆದರೆ ಸಿದ್ದರಾಮಯ್ಯನವರ ಒಂದು ಅಧಿಕಾರದ ಹಂಚಿಕೆಯ ಪ್ರಕಾರ ಮುಖ್ಯಮಂತ್ರಿ ಅವಧಿ ಮುಗಿತಾ ಇರುವ ಈ ಸಂದರ್ಭದಲ್ಲಿ ತಾನು ಸುಮ್ಮನೆ ಇದ್ದರೆ ಮುಖ್ಯಮಂತ್ರಿ ಸ್ಥಾನ ನನ್ನ ಕೈತಪ್ಪಿ ಹೋಗುತ್ತೆ ಅನ್ನುವ ಲೆಕ್ಕಾಚಾರಕ್ಕೆ ಇಳಿದಿರ್ತಕ್ಕಂಥ dkshivakumar ಇದೀಗ ಒಕ್ಕಲಿಗ ಸಮುದಾಯದ ನಾಯಕರ ಒಂದು ಸಭೆಯನ್ನ ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ನಡೆಸೋದ್ರ ಮೂಲಕ ಇದೀಗ ಸಿದ್ದರಾಮಯ್ಯನವ್ರಿಗೂ ಕೂಡ ಕೌಂಟರ್ ಕೊಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಸಹಜವಾಗಿಯೇ ಕಾಂಗ್ರೆಸ್ ಹೈಕಮಾಂಡ್ನ ಒಂದು ಒಲವು dkshivakumar ಕಡೆ ಯಾವಾಗಲೂ ಇದ್ದೇ ಇರುತ್ತೆ. ಆದರೆ dkshivakumar ಮುಖ್ಯಮಂತ್ರಿ ಆಗೋದಕ್ಕೆ ಪ್ರಮುಖ ಸಮಸ್ಯೆ ಇರ್ತಕ್ಕಂಥದ್ದು ಅವರ ಬೆಂಬಲಿಗ ಶಾಸಕರ ಸಂಖ್ಯೆ. ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದು ಆಗ ಹೊಸ ಮುಖ್ಯಮಂತ್ರಿ ಸ್ಥಾನಕ್ಕೆ ಶಾಸಕರ ಒಂದು ಬಲಾಬಲ ಪ್ರದರ್ಶನದ ಸಂದರ್ಭ ಏನಾದರೂ ಒದಗಿ ಬಂದರೆ ಆಗ ಮತ್ತೂ ಕೂಡ ಸಿದ್ದರಾಮಯ್ಯನವರ ಬಣದ ಕೈ ಮೇಲಾಗೋದು ಸ್ಪಷ್ಟ. ಆ ಕಾರಣಕ್ಕೆ ಇದೀಗ ರಾಜ್ಯದ ಕಾಂಗ್ರೆಸ್ ಶಾಸಕರ ವಿಶ್ವಾಸವನ್ನು ಪಡಿತಕ್ಕಂಥ ಪ್ರಯತ್ನಕ್ಕೆ dkshivakumar ಕೈ ಹಾಕಿದ್ದು, ತನ್ನ ಬೆಂಬಲಿಗರ ಸಂಖ್ಯೆಯನ್ನು 50ರಿಂದ 60ಕ್ಕೆ ಹೆಚ್ಚಿಸಿಕೊಳ್ಬೇಕು ಅನ್ನುವ ಲೆಕ್ಕಾಚಾರವನ್ನು ಮಾಡಿಕೊಂಡಿದ್ದಾರೆ. ಈ ರೀತಿ 50ರಿಂದ 60 ಶಾಸಕರೇನಾದರೂ dkshivakumar ಅವರ ಬೆಂಬಲಕ್ಕೆ ನಿಂತಿದ್ದೇ ಆದರೆ ಆಗ dkshivakumar ಈ ಬಹುದೊಡ್ಡ ಒಂದು ರಾಜಕೀಯ ನಿರ್ಧಾರವನ್ನು ತೆಗೆದುಕೊಳ್ಳಕ್ಕೂ ಕೂಡ ಈಗಾಗಲೇ ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈ ರೀತಿ ಕಾಂಗ್ರೆಸ್ನಲ್ಲಿ ಇದೀಗ ಅವರಾದರೂ ನಾವಾದರೂ ನಮಗೆ ಅಧಿಕಾರ ಹೋದ್ರೂ ಪರವಾಗಿಲ್ಲ, dkshivakumar ಮುಖ್ಯಮಂತ್ರಿ ಆಗಬಾರ್ದು ಅನ್ನುವ ಲೆಕ್ಕಾಚಾರ ಸಿದ್ದರಾಮಯ್ಯ ಬಣದ್ದಾದ್ರೆ, ನನಗೆ ಅಧಿಕಾರ ಸಿಗದೇ ಇದ್ರೂ ಪರವಾಗಿಲ್ಲ, sathishjarakiholi ರಾಜ್ಯದ ಮುಖ್ಯಮಂತ್ರಿ ಆಗಬಾರ್ದು ಅನ್ನುವ ಲೆಕ್ಕಾಚಾರಕ್ಕೆ ಈಗ dkshivakumar ಬಂದಿದ್ದು, ಈ ಬಣ ರಾಜಕಾರಣ ಶೀಘ್ರದಲ್ಲಿಯೇ ಸ್ಫೋಟಗೊಂಡು ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಅಸ್ತಿತ್ವಕ್ಕೂ ಕೂಡ ತೊಡಕಾಗ್ಬೋದು ಅನ್ನುವ ಮಾತುಗಳು ಈಗ ಜೋರಾಗಿ ಚರ್ಚೆಗೆ ಬಂದಿದ್ದಾವೆ.
ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಸಿದ್ದರಾಮಯ್ಯನವರ ಅಧಿಕಾರ ಹಂಚಿಕೆಯ ಪ್ರಕಾರ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟರೆ ಆಗ dkshivakumar ರಾಜ್ಯದ ಮುಖ್ಯಮಂತ್ರಿ ಆಗ್ತಾರಾ ಅಥವಾ ರಾಜ್ಯದ ಕಾಂಗ್ರೆಸ್ ಇಬ್ಬಾಗ ಆಗುತ್ತಾ? ದಯವಿಟ್ಟು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.